ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಉತ್ತರ ಕರ್ನಾಟಕದ ಕಾರ ಹುಣ್ಣಿಮೆಯ ಕರ್ಚಿಕಾಯಿ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಬಾಯಿಗಿಟ್ರೆ ಕರಗುವಂತಹ ಭಾಳ ಮಸ್ತಾಗಿರುವಂತಹ ಕರ್ಚಿಕಾಯಿ ಈ ಹಬ್ಬದ ವಿಶೇಷ ರೀ. ಅತಿ ಸುಲಭವಾಗಿ ವಿತ್ ಟಿಪ್ಸ್ ನಿಮಗೆ ಆರಾಮ್ ಸರಿಯಾಗಿ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡ್ತೀವಿ. ಭಾಳ ಸ್ವಾದಿಷ್ಟಕರವಾಗಿ ಭಾಳ ಮಸ್ತಾಗ್ತಾವು. ಹೆಂಗೆ ಅಂಥೇಳಿ ನೋಡಕ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಿ ಬಾಜು ಬರೋ ಗಂಟಿ ಮೇಲೆ ಒತ್ತಿರಿ. ಮೊದಲಿಗೆ ನಾವೇನು ಮಾಡಿದೆವು, ಒಂದು ಕಪ್ಪಷ್ಟ ಕೊಬ್ಬರಿ ತುರಿ, ಒಣ ಕೊಬ್ಬರಿ ಇರ್ತೈತಲ್ಲ ಅದರ ತುರಿಯನ್ನು ತೊಗೊಂಡಿದ್ದೇವೆ ರೀ. ಅದಾದ ನಂತರ ಒಂದು ಕಪ್ಪಷ್ಟ ಸಣ್ಣ ರವಾ ಅಥವಾ 0 ನಂಬರ್ ರವಾ, ಪೂರ್ತಿ ಸಣ್ಣ ಇರ್ತೈತೆ. ನಿಮ್ಗೆ ಝೂಮ್ ಮಾಡಿ ತೋರ್ಸಾಕತ್ತೀವ್ರಿ ನಾವು ರಂಗೋಲಿಗದ್ಲೆ ಆ ನಮನಿ ಸಣ್ಣ ಇರ್ತೈತೆ ರೀ. ಇದನ್ನು ನೀವು ಒಂದು ಕಪ್ಪಷ್ಟ ತಗೋರಿ. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಪಾತ್ರೆ ಒಳಗೆ ಈ ಕೊಬ್ಬರಿ ತುರಿ ಏನೈತ್ರಲ್ಲ ಅದನ್ನು ಚಲೋ ತಂಗಿ ಹುರಿಬೇಕ್ರಿ. ತುಪ್ಪ ಎಣ್ಣೆ ಅಂತದ್ದು ಏನೂ ಹಾಕಂಗಿಲ್ಲ, ಬರೀ ನೀವು ಕೊಬ್ಬರಿ ತುರಿಯನ್ನು ಹುರಿದು ತಕ್ಕೊಳ್ಬೇಕ್ರಿ. ಇಷ್ಟ ನಮಗೆ ಮಾಡಬೇಕಾಗಿರುವಂತಹ ಒಂದು ಕೆಲಸ ಹೌದ್ರಿ. ಇದನ್ನು ತಕ್ಕೊಂಡ ಇಟ್ಕೊಂಬಿಡ್ ನಾವು. ಇನ್ನು ಮುಂದಕ್ಕೆ ಅದ ಪಾತ್ರೆ ಒಳಗೆ ಮತ್ತೆ ಅದಕ್ಕೆ ಏನು ಹಾಕ್ಲಾರ್ದ ರೀ 1 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕ್ನೋರಿ. ಗಸಗಸೆಯನ್ನು ಹಾಕಿ ಚಂದಂಗೆ ಅವ ಹುರಿಬೇಕ್ರಿ. ಅಲ್ಲಿ ತಕ ನೀವು ನೋಡ್ಕೊಂತ ಸಮಾಧಾನ್ಲೆ ಹುರಿರಿ, ಭಾಳ ಜೋರ್ಲೆ ಅಲ್ಲ, ಸಣ್ಣ ಉರಿ ಇಟ್ಟನ ನೀವು ಹುರಿಬೇಕಾಗತ್ರಿ. ಗೊತ್ತಾತ್ರಲ್ಲ. ಇವು ಸ್ವಲ್ಪ ಚಟಪಟ ಅನ್ನಕ್ಕೆ ಚಾಲೂ ಮಾಡಿರ್ತಾವು. ಅವಾಗ ಇವನ್ನು ಗ್ಯಾಸ್ ಆಫ್ ಮಾಡಿ ತೊಗೊಂಬಂದು ಕೊಬ್ಬರಿ ತುರಿತಿರ್ಲ ಅದ್ರ ಜೊತೆ ಸೇರಿಸ್ಬಿಡ್ರಿ. ಈಗ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿದ ನಂತರ ಸ್ವಲ್ಪ ಕಾದ ಆದ್ಮೇಲೆ ನೀವು ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಆ 0 ನಂಬರ್ ರವಾ ಅಥವಾ ಪೂರ್ತಿ ಸಣ್ಣ ರವಾ ಅಂತ ನೋಡ್ರಿ, ಅದನ್ನು ಹಾಕಿ ಮಿಕ್ಸ್ ಮಾಡಿರಿ. ಇಲ್ಲಿ ಉರಿ ಜೋರು ಇಡಂಗಿಲ್ಲ ರೀ, ಸಣ್ಣರೇ ಇರಲಿ ಇಲ್ಲ ಮೀಡಿಯಮರೇ ಇರಲಿ, ಅಷ್ಟ್ರಾಗಣ ನೀವು ಚಲೋ ಹೊತ್ನಂಗೆ ತುಪ್ಪದ ಜೊತೆ ಈ ಒಂದು ರವಾನ ಮಿಕ್ಸ್ ಮಾಡಿ ಹುರಿಬೇಕು. ಭಾಳ ಮಸ್ತಾಗಿರುವಂತಹ ಒಂದು ಪರಿಮಳ ಬರಕ್ಕೆ ಸ್ಟಾರ್ಟ್ ಆಗ್ತೈತೆ ರೀ. ರವಾ ಜೊತೆ ಆ ತುಪ್ಪ ಕೂಡಿ ಮಸ್ತಾಗಿರುವಂಗೆ ನಿಮ್ಗೆ ಅನ್ನಿಸ್ತೈತೆ ರೀ. ಮುಂದಕ್ಕೆ ಈಗ ಅದೆಲ್ಲಾನು ಈ ರೀತಿ ಆಕೈತಿರಲ್ಲ. ಆಮೇಲೆ ಏನು ಮಾಡ್ರಿ, ಇದನ್ನು ನಾವೇನು ಮಾಡಬೇಕು, ಆ ಕೊಬ್ಬರಿ ತುರಿತಿರಲ್ಲ ಅದರೊಳಗಣ ಸೇರಿಸ್ಬೇಕು. ಮುಂದಕ್ಕೆ ನಿಮಗೆ ಬೇಕಾಗಿರುವಂತಹ ಡ್ರೈ ಫ್ರೂಟ್ಸ್ ನೋಡ್ಕೊಂಡು ನಾವು ಅದ್ರಾಗ ಗೋಡಂಬಿ ಬಾದಾಮನ್ನು ಕಟ್ ಮಾಡಿ ಹಾಕಿದ್ದೀವಿ. ಹಂಗೆ ಒಂದು 2-3 ಏಲಕ್ಕಿಯನ್ನು ಪುಡಿ ಮಾಡಿ ಅರ್ಧ ಹಾಕಿದ್ದೀವಿ ರೀ. ಮತ್ತು ಇಲ್ಲಿ 1 ಕಪ್ ಸಕ್ಕರೆ ಐತ್ರಲ್ಲ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದ್ರಾಗ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಸಿಹಿ ಅನುಸಾರವಾಗಿ ಸಕ್ಕರೆ ಪುಡಿಯನ್ನು ಸೇರಿಸ್ರಿ. ಇಷ್ಟು ಸೇರಿಸಿದಾದ್ಮೇಲೆ ಈ ಕೊಬ್ಬರಿ ತುರಿ, ರವಾ, ಸಕ್ಕರೆ ಪುಡಿ, ಡ್ರೈ ಫ್ರೂಟ್ಸ್ಗಳ್ರಿ, ಏಲಕ್ಕಿ ಪುಡಿ ಎಲ್ಲಾನು ಮಿಕ್ಸ್ ಆಗುವಂಗೆ ಚಂದಂಗೆ ಮಿಕ್ಸ್ ಮಾಡಿರಿ. ಕರ್ಚಿಕಾಯಿ ಹೂರ್ಣ ಏಕದಮ್ ಪದ್ಧ ಸರಿಯಾಗಿ ರೆಡಿ ಆಕೈತ್ರಿ. ಈ ಒಂದು ಕರ್ಚಿಕಾಯಿ ಹೂರ್ಣ ನೀವು ಮಾಡಿ ಆರಾಮ್ ಸರಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೀವು ಯಾವಾಗ ಈ ಒಂದು ಕರ್ಚಿಕಾಯಿ ಮಾಡ್ತಾನಂತಿರಲ್ಲ ಅವಾಗ ಇದನ್ನು ಬಳಸ್ಕೊಳ್ಬೋದು ರೀ. ಬಹಳ ಮಸ್ತಾಗಿ ಉಳಿತೈತಿ ಮತ್ತು ಅತಿ ಸುಲಭವಾಗಿ ನಿಮಗೆ ಪಟ್ ಪಟ್ ಅಂತ ಕೆಲಸನೂ ಆಗ್ತೈತಿ. ಈಗ ಕರ್ಚಿಕಾಯಿ ಮಾಡೋಕೆ ಹಿಟ್ಟು ಬೇಕಲ್ರಿ, ಅಂದ್ರೆ ಏನು ಮಾಡಬೇಕು, ಒಂದು 2 ಕಪ್ಪಷ್ಟ ಮೈದಾ ಹಿಟ್ಟನ್ನು ತಗೊಳ್ಬೇಕ್ರಿ. ಅದಕ್ಕೆ 1/3 ಕಪ್ಪಷ್ಟು ನಾವು 0 ನಂಬರ್ ರವಾನ ಅಥವಾ ಸಣ್ಣ ರವಾನ ಸೇರ್ಸಾಕತ್ತೀವಿ ರೀ. ಅದಾದ್ಮೇಲೆ ನೋಡ್ಕೊಂಡು ಉಪ್ಪು ಆದ್ಮೇಲೆ ಸಕ್ಕರೆ ಪುಡಿಯನ್ನು ಒಂದು ಚಮಚದಷ್ಟು ಸೇರಿಸ್ರಿ. ಸಕ್ಕರೆ ಪುಡಿ ಹಾಕೋದ್ರಿಂದ ಕಲರ ಚಂದ ಬರ್ತಾವ್ರಿ ಕರ್ಚಿಕಾಯಿ. ಅದಕ್ಕೆ ಸಕ್ಕರೆ ಪುಡಿ ಅದ್ರೊಳಗೆ ಹಿಟ್ಟೊಳಗೆ ಸೇರಿಸ್ತಾರೆ. ಯಾಕಂದ್ರೆ ಮೊದಲೂ ಹಾಕಿರ್ತೀವಿ ಹೂರ್ಣದೊಳಗೆ, ಆದರೂ ಇಲ್ಲಿ ಹಾಕೋ ಕಾರಣ ಅಂತಂದ್ರೆ ಕಲರ್ ಚಂದಂಗೆ ಬರಲಿ ಅಂತ ಹೇಳಿ ಅರ್ಥ. ಇನ್ನು ನಾವೊಂದು 2 ಟೇಬಲ್ ಸ್ಪೂನಷ್ಟು, 2ರಿಂದ 2.5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಹಿಟ್ಟೊಳಗೆ ಚಂದಂಗಿ ಕಲಸ್ಬೇಕ್ರಿ. ತುಪ್ಪ ಹಾಕೋದ್ರಿಂದ ಕರ್ಚಿಕಾಯಿ ಭಾಳ ಸಾಫ್ಟಾಗಿ ಭಾಳ ಮಸ್ತಾಗಿ ಬಾಯಾಗಿಟ್ರೆ ಕರಗೋ ರೀತಿ ಒಳಗೆ ನಾ ಬರ್ತಾವ್ರಿ. ನೋಡ್ರಿ, ಹಿಟ್ಟನ್ನ ಹಿಂಗೆ ಒಂದು ಈಟಿ ನೀವು ಕಲಸಿದ ಕೂಡಲೇ ಅದು ಅಂಟ್ಕೊಳತೈತಿ, ಹಿಂಗೆ ಬರಬೇಕು. ಆಮೇಲೆ ಸ್ವಲ್ಪ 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 ನೀರನ್ನು ಸೇರಿಸಿ ನೀವು ನಾದಾಕ ಶುರು ಮಾಡ್ಬೇಕ್ರಿ. ಹಿಟ್ಟು ನೀವು ನಾದಕ್ಕೆ ಆರಾಮ್ ಸರಿಯಾಗಿ ನಾದಬೇಕ್ರಿ. ನೋಡಿ, ಪೂರ್ತಿ ಒಂದು ಕಪ್ಪಷ್ಟು ನೀರು ಹತ್ತಂಗಿಲ್ಲ, ಒಂದು ಕಪ್ದಾಗ ಅಷ್ಟು ನೀರು ಉಳ್ದಾವು. ಆ ನೊಟ್ಟಿಗೆ ಕಣಕ ಬರೋಬ್ಬರಿಯಾಗಿ ಆಗೈತ್ರಿ. ಈ ರೀತಿ ಮಾಡಿ ನೀವು ಅದನ್ನು ಚಂದಂಗೆ ಮಿದ್ದಿ ಏನು ಮಾಡಿರಿ, ಒಂದು 10 ನಿಮಿಷ ಏನ್ರೆ ಮುಚ್ಚಿ ಬಿಟ್ಟು ಬಿಡ್ರಿ. 10 ನಿಮಿಷ ಸಾಕಾಗ್ತದ್ರಿ, ಭಾಳ ಆತದಕ್ಕೆ. ಮುಂದಕ್ಕೆ ಕರ್ಚಿಕಾಯಿ ಮಾಡೋಕೆ ನೀವು ಒಂದು ಬಟ್ಟಲ್ದಾಗ ಹಾಲು ಇಟ್ಕೊಂಡಿರಿ, ಹಂಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಒಂದು ಪ್ಲೇಟ್ನಾಗ ಇಟ್ಕೊಂಡಿರಿ. ಇನ್ನು ಕರ್ಚಿಕಾಯಿ ಮಾಡೋ ಹೂರ್ಣ ರೆಡಿ ಐತಿ, ಕಣಕ್ನೂ ರೆಡಿ ಐತ್ರಿ. ಮತ್ತೆ ಯಾಕೆ ತಡ ಮಾಡ್ತೀರಿ, ಬರ್ರಿ. ಈಗೇನು ಮಾಡೋದು, ಆ ಒಂದು ಏನು ಕಣಕ ಮಾಡಿ ಇಟ್ಕೊಂಡಿದ್ರಲ್ಲ ಅದ್ರಾಗ ಒಂದೊಂದು ಒಂದೊಂದು ಈ ರೀತಿ ಉಳ್ಳಿಗಳನ್ನು ಮಾಡಿ ಇಟ್ಕೊಂಡ್ಬಿಡ್ನೋರಿ. ಮಾಡಿ ಮ್ಯಾಲೆ ಏನ್ರಿ ಮುಚ್ಚಿ ಇಟ್ಕೊಂಡ್ಬಿಡ್ರಿ. ನೀವು ಎಷ್ಟು ದೊಡ್ಡ ಕರ್ಚಿಕಾಯಿ ಮಾಡತ್ತಿರ್ತಿರಲ್ಲ ಅದ್ರ ತಕ್ಕನಾಗಿ ಉಳ್ಳಿ ಮಾಡ್ಕೊಂಡು ಇಟ್ಟೋರಿ. ಆಮೇಲೆ ಆ ಉಳ್ಳಿಗಳನ್ನು ಈ ರೀತಿ ಮೈದಾ ಹಿಟ್ಟಿನಾಗ ಎದ್ದದು ಆಮೇಲೆ ಚಂದಂಗಿ ಲಟ್ಟಿಸಾಕ ಶುರು ಮಾಡ್ಬೇಕ್ರಿ. ಈ ಎಲೆಗಳನ್ನ ಅಂದ್ರೆ ಕರ್ಚಿಕಾಯಿ ಸಾಮಾನ್ಯವಾಗಿ ಮೊದಲಿನವರ ಉದ್ದುದ್ದ ಮಾಡ್ತಿದ್ರಿ, ಭಾಳ ದೊಡ್ಡ ಇರ್ತೈತೆ. ನೀವು ಹಂಗೆ ಮಾಡೋರಿದ್ರೆ ಎಲೆಯನ್ನು ಸ್ವಲ್ಪ ಚಲೋತ್ನಂಗಿ ದೊಡ್ಡದಾಗಿ ಉಳ್ಳಿ ತೊಗೊಂಡ ಆಮೇಲೆ ಎಲಿನೂ ಅಷ್ಟ ದೊಡ್ಡದಾಗಿ ಲಟ್ಸನು. ಮೊನ್ನೆದ ಈ ರೀತಿ ಒಳಗೆ ತೋರ್ಸಾಕತ್ತೀವಿ ನಾವು. ಅದ್ರಾಗ ನಡಬರ್ಕ ನಿಮಗೆ ಬೇಕಾಗುವಷ್ಟು ನೋಡ್ಕೊಂಡೆ ನಾವು ಕರ್ಚಿಕಾಯಿ ಹೂರ್ಣನ ತುಂಬಬೇಕು, ಗೊತ್ತಾತ್ರಲ್ಲ. ಅಷ್ಟು ಮಾಡಿ ದಂಡಿಗೆ, ಎಲಿ ದಂಡಿಗೆ ಈ ರೀತಿ ಹಾಲಿಂದ ಹಚ್ಚಬೇಕ್ರಿ. ಹಾಲೊಳಗೆ ಬೇಕಂದ್ರೆ ನೀವು ಸಕ್ಕರೆನ ಹಾಕ್ಬೋದು, ಇಲ್ಲ ಹಂಗೆ ಹಾಲಿಂದ ಹಚ್ಚಿದ್ರು ನಡಿತೈತ್ರಿ. ಆಮೇಲೆ ಅದನ್ನು ಮಡಿಚಿ ಈ ರೀತಿ ಒತ್ತಬೇಕ್ರಿ. ನೀವು ಕೈಯಿಂದ ಹಚ್ಚಲಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ಕಡ್ಡಿಗೆ ಹತ್ತಿಯನ್ನು ಹಾಕಿ ಆ ರೀತಿ ಹಾಲನ್ನು ಹಚ್ಚಿನೂ ಮಡಚ್ಬೋದು ರೀ ಇಲ್ಲಿ. ಆಮೇಲೆ ಈ ರೀತಿ ಡಿಸೈನ್ ಚಮಚ ಇರ್ತೈತಿಲ್ಲ, ಅದ್ರಲ್ಲಿ ಕೊರತು ತೆಗೆದು ಬಿಡ್ರಿ, ಎಕ್ಸ್ಟ್ರಾ ನೋಡಕ್ಕೂ ಚಂದ ಕಾಣ್ತೈತಿ, ಬರೋಬ್ಬರಿಗೆ ಎಲ್ಲನೂ ಒಂದೇ ಥರ ಕಾಣ್ತಾವು. ಹಿಂಗೆ ನೀವು ಎಲ್ಲ ಒಂದು ಏನು ಕರ್ಚಿಕಾಯಿ ಇದಾವಲ್ಲ ಆ ರೀತಿ ಮಾಡಬೇಕಾಕೈತಿ ರೀ. ಸೇಮ್ ನಿಮ್ಗೆ ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂದ್ರೆ ಸಣ್ಣ. ಈಗ ಇನ್ನೊಂದು ಸ್ವಲ್ಪ ಸಣ್ಣ ಮಾಡಿ ತೋರ್ಸೋಣ. ಅದಕ್ಕೆ ಹಿಟ್ಟಿನಾಗ ಉಳ್ಳಿಯನ್ನು ಎದ್ದಿ ಆಮೇಲೆ ಎಲೆಯನ್ನು ಲಟ್ಟಿಸ್ಬೇಕ್ರಿ. ಏನು ನಾವು ಮಾಡತ್ತೀವಿ ಇವಕ್ಕೆ ಕರ್ಚಿಕಾಯಿ ಮಾಡುವಂಥ ಎಲೆ ಅಂತ ಕರಿತೀವಿ ರೀ. ಇವಕ್ಕೆ ನಡಬಾರ್ಕ ಏನು ಮಾಡೋದು, ಹೂರ್ಣ ತುಂಬೋದು. ಎಲೆ ಎಷ್ಟೈತೋ ನೋಡ್ಕೊಂಡು ಅದ್ರ ತಕ್ಕನಾಗಿ ಹೂರ್ಣ ತುಂಬೋದ್ರಿ. ಭಾಳ ಜಾಸ್ತಿ ಆಯ್ತು ಅಂತಂದ್ರೆ ಒಮ್ಮೆ ಒಡಿ ಚಾನ್ಸಸ್ ಇರ್ತಾವೆ ರೀ. ಅದಕ್ಕೆ ಒಡಿಬಾರ್ದು ಅಂತಂದ್ರೆ ನೀವು ಕರೆಕ್ಟಾಗಿ ಹೂರ್ಣ ನೋಡ್ಕೊಂಡು ತುಂಬಿರಬೇಕು. ಆಮೇಲೆ ದಂಡಿಗೆ ಈ ರೀತಿ ಹಾಲು ಹಚ್ಚಿ ಆ ಎಲೆಯನ್ನು ಮಡಿಚಿ ಕರೆಕ್ಟಾಗಿ ನೀವು ಕ್ಲೋಸ್ ಮಾಡಿರ್ಬೇಕು ರೀ. ಇಷ್ಟು ಮಾಡಿ ಎಕ್ಸ್ಟ್ರಾ ಇದ್ದಿದ್ದನ್ನು ಚಮಚೆಯಿಂದ ಕೊರದ ನೀವು ತೆಗೆದು ಬಿಡ್ರಿ. ಭಾಳ ಸುಲಭವಾಗಿ ನೀವು ಈ ಒಂದು ಕರ್ಚಿಕಾಯಿಯನ್ನು ಮಾಡ್ಬೋದು ರೀ. ಕರ್ಚಿಕಾಯಿ ಮನೆ ಮಂದಿ ಎಲ್ಲ ಕೂಡಿ ಮಾಡಿದ್ರೆ ಇದ್ರ ಮಜಾನ ಬೇರೆ ಇರ್ತೈತೆ ರೀ. ಎಲ್ಲರೂ ಕೂಡಿ ಮಾಡಿರಿ, ಭಾಳ ಮಸ್ತ್ ಅನಿಸ್ತೈತಿ ಮತ್ತು ಪಟ್ ಪಟ್ ಅಂತ ಕೆಲಸ ಮುಗಿತೈತಿ ರೀ. ಎಣ್ಣೆ ಒಂದು ಪಾತ್ರೆ ಒಳಗೆ ಕಾಯಕ್ಕೆ ಇಡ್ರಿ ಮೊದ್ಲು. ಆಮೇಲೆ ಮಾಡಿದಂತಹ ಕರ್ಚಿಕಾಯಿ ಏನಿದ್ರಲ್ಲ ಅವನ್ನ ನೀವು ಚಂದಂಗಿ ಎಣ್ಣೆಯಾಗ ಕರೀರಿ. ನೋಡ್ರಿ, ಭಾಳ ಚಂದಂಗಿ ಬರಾತೈತಿ. ಸ್ವಲ್ಪ ಹಾಕಿದ ಕೂಡಲೇ ಬಿಸಿ ಎಣ್ಣೆ ಇರ್ತೈತಿಲ್ಲ, ಎಣ್ಣೆ ಚಲೋ ತಂಗ ಕಾದಿರಬೇಕು. ಆಮೇಲೆ ಕರ್ಚಿಕಾಯಿ ನೀವು ಹಾಕಬೇಕು, ಉಬ್ಬಿ ಭಾಳ ಮಸ್ತಾಗಿ ಬರ್ತಾವು, ಏಕದಮ್ ನಿಮ್ಗೆ ಫಸ್ಟ್ ಕ್ಲಾಸ್ ಅನ್ನಿಸ್ತಾವು. ತಿಳಿತಿರಲ್ಲ? ಈ ರೀತಿ ಮಾಡಿ ನೀವು ಬ್ಯಾಚ್ ವೈಸ್ ಎಷ್ಟೆಷ್ಟು ನೋಡ್ಕೊಂಡು ಎಷ್ಟೆಷ್ಟು ಕರಿತೀರೋ, 3 ಕರಿತೀರೋ 4 ಕರಿತೀರೋ ಅದು ನಿಮಗೆ ಬಿಟ್ಟಿದ್ದು. ಹಂಗೆ ಕರ್ದು ಕರ್ದ ಒಂದು ಬುಟ್ಟಿ ಒಳಗೆ ಹಾಕಿಬಿಡ್ರಿ. ಆರಾಮ್ ಸರಿಯಾಗಿ ಒಂದು ಈಟು ಎಣ್ಣೆ ಚಲೋ ತಂಗ ಕಾಯಬೇಕು. ಆಮೇಲೆ ಭಾಳ ತನಕ ಏನು ಹತ್ತಂಗಿಲ್ಲ ರೀ, ಪಟ್ನ ಒಂದು ನಿಮಿಷ ಒಳಗನ ಬಂದು ಬಿಡ್ತಾವೆ. ಆರಾಮಾಗಿ ಬರೋಬ್ಬರಿಯಾಗಿ ನೀವು ಕರ್ಚಿಕಾಯಿ ಇದು ಮಾಡೋದನ್ನು ಕಲತ್ರಿ ಅಂದಂಗೆ ಅರ್ಥ ಇಷ್ಟು ಬಂದು ಅಂತಂದ್ರೆ. ಮತ್ತು ನಿಮಗೆ ನಮಗೆ ಹೇಳಬೇಕ್ರಿ ಅಂತಂದ್ರೆ ನೀವು ಈಗ ಕೇಳ್ಬೋದು ರೀ, ಬೆಲ್ಲ ಹಾಕಿನೂ ಕರ್ಚಿಕಾಯಿ ಮಾಡ್ತೀರಿ ಅಂತೇಳಿ. ಹೌದ್ರಿ, ಬೆಲ್ಲ ಹಾಕಿನೂ ಮಾಡ್ತಾರೋ, ನಾವು ಈಗಾಗಲೇ ನಿಮಗೆ ತೋರಿಸಿದ್ದೀವಿ. ನೀವು ನಮ್ಮ ಚಾನಲ್ದಾಗ ಬೇರೆ ಬೇರೆ ರೀತಿಯ ಕರ್ಚಿಕಾಯಿಗಳನ್ನು ಕಾಣ್ಬೋದು. ಅದಕ್ಕೆ ಒಂದು ಸಲ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ಕಣ್ಣು ಹಾಯಿಸಿ ಬರೀ, ಎಲ್ಲ ರೀತಿಯ Saviruchiya sobagu ಕರ್ಚಿಕಾಯಿ ಅಂತ ಸರ್ಚ್ ಮಾಡಿದ್ರೆ ಸಿಕ್ಕಿಬಿಡ್ತಾವು. ಅವನ್ನ ನೀವು ನೋಡ್ರಿ. ಹಂಗೆ ಈ ಕಾರ ಹುಣ್ಣಿಮೆಗೆ ಮಾಡುವಂತಹ ಭಾಳ ವಿಶೇಷವಾದ ಅಡುಗೆಗಳು ನಮ್ಮ ಚಾನಲ್ದಾಗ ಈಗಾಗಲೇ ಅದಾವ್ರಿ. ಅವು ಯಾವು ನೋಡಿಲ್ಲ ಅಂತಂದ್ರೆ ಒಮ್ಮೆ ನೋಡ್ಕೊಂಡು ಬರ್ರಿ. ಆಮೇಲೆ ನಿಮಗೆ ಮತ್ತೆ ಮತ್ತೆ ಹೇಳೋದು ಅಂತಂದ್ರೆ ಬರೋಬ್ಬರಿಯಾಗಿ ನೀವು ಹಿಟ್ಟನ್ನು ನಾದಿರ್ಬೇಕ್ರಿ. ಹೂರ್ಣ ಅಂತೂ ನಿಮಗೆ ಈಸಿಯಾಗಿ ಮಾಡೋದಂತನ ನಾವು ತೋರಿಸ್ಕೊಟ್ಟಿದ್ದೀವಿ. ನೀವು ಬೇಕಂದ್ರೆ ಅದನ್ನು ಸ್ಟೋರ್ ಮಾಡಿನೂ ಇಟ್ಕೊಳ್ಬೋದು. ಮಸ್ತಾಗಿರುವಂತಹ ಏಕದಮ್ ಫಸ್ಟ್ ಕ್ಲಾಸ್ ಆಗಿರುವಂತಹ ಕರ್ಚಿಕಾಯಿ ನಿಮಗೆ ರೆಡಿಯಾಗಿ ಬರ್ತಾವ್ರಿ. ತಿಳಿತಿರಲ್ಲ? ಈ ರೀತಿಯಾಗಿ ನೀವು ಎಲ್ಲನೂ ಮಾಡಿರಿ. ಆಮೇಲೆ ಒಂದೊಂದು ಒಂದೊಂದು ಎಲ್ಲ ಎಲೆ ತುಂಬಿ ಒಮ್ಮೆ ಇಟ್ಟ ಪಟ್ ಪಟ್ ಎಣ್ಣೆ ಕರೆದ್ರು ಹಂಗೆ ನಡಿತೈತಿ. ಬೇಕಂದ್ರೆ ಮ್ಯಾಲೊಂದು ಅರಿಬಿಯನ್ನು ಮುಚ್ಚಿ ನೀವು ಇಟ್ಕೊಂಡು ಬಿಡ್ರಿ. ಆರಾಮ್ ಸರಿಯಾಗಿ ಎಲ್ಲ ಖರ್ಚಿಗೆ ಒಮ್ಮೆ ಆಗಿಬಿಡ್ತಾವೆ. ಹಂಗಾದ್ರೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu, ಅನ್ನದಾತ ಸುಖೀ ಭವ.